ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಸಮೀಪದ ಒಂದು ಸಣ್ಣ ಹಳ್ಳಿಯಲ್ಲಿ ನಡೆದ ಈ ಘಟನೆ ಇಂದಿಗೂ ಉತ್ತರವೇ ಇಲ್ಲದ ರಹಸ್ಯವಾಗಿ ಉಳಿದಿದೆ. ಆ ದಿನ ಎಲ್ಲವೂ ಸಾಮಾನ್ಯ ದಿನದಂತೆ ಆರಂಭವಾಗಿತ್ತು. ರಮೇಶ್, ಸುರೇಶ್ ಮತ್ತು ಮಂಜು ಎಂಬ ಮೂವರು ಆತ್ಮೀಯ ಸ್ನೇಹಿತರು ತಮ್ಮ ದಿನನಿತ್ಯದ ಮರಕಡಿತ ಕೆಲಸಕ್ಕಾಗಿ ಹಳ್ಳಿಯ ಅಂಚಿನಲ್ಲಿರುವ ದಟ್ಟ ಕಾಡಿನೊಳಗೆ ಹೋಗಲು ಸಿದ್ಧರಾಗಿದ್ದರು. ಅವರೀ ಕಾಡಿಗೆ ಹೊಸವರೂ ಅಲ್ಲದಿದ್ದರೂ ಆ ದಿನ ಹಳ್ಳಿಯ ವಾತಾವರಣವೇ ವಿಚಿತ್ರವಾಗಿತ್ತು. ಸೂರ್ಯ ಅಸ್ತಂಗತವಾಗುತ್ತಿದ್ದಂತೆ ಹಳ್ಳಿಯ ಹಿರಿಯರು ಅವರನ್ನು ತಡೆದು ಸಂಜೆಯ ನಂತರ ಆ ಕಾಡಿನೊಳಗೆ ಹೋಗಬೇಡಿ ಎಂದು ಎಚ್ಚರಿಸಿದರು. ಆ ಎಚ್ಚರಿಕೆಯ ಹಿಂದೆ ಭಯ ಮಾತ್ರವಲ್ಲ, ವರ್ಷಗಳ ಅನುಭವ ಮತ್ತು ಹೇಳಲಾಗದ ನೆನಪುಗಳೂ ಅಡಗಿದ್ದವು. ಆದರೆ ಯುವಕರ ಧೈರ್ಯ ಮತ್ತು ನಿರ್ಲಕ್ಷ್ಯ ಆ ಮಾತುಗಳನ್ನು ತಿರಸ್ಕರಿಸಿತು.
ರಾತ್ರಿ ಸುಮಾರು ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಾಡಿನೊಳಗೆ ಸಂಪೂರ್ಣ ಮೌನ ಆವರಿಸಿತು. ಅಚಾನಕ್ ಅಲ್ಲಿ ವಿಚಿತ್ರ ಶಬ್ದಗಳು ಕೇಳಿಸತೊಡಗಿದವು. ಅದು ಪ್ರಾಣಿಯ ಕೂಗಲ್ಲ, ಮರ ಉರುಳುವ ಶಬ್ದವೂ ಅಲ್ಲ. ಗಾಳಿಯೂ ಸಹ ನಿಂತಂತೆ ಅನ್ನಿಸಿತು. ಆ ಮೌನದ ಮಧ್ಯೆ ಮಂಜು ನಿಧಾನವಾಗಿ, ಆದರೆ ಕಂಪಿಸುವ ಧ್ವನಿಯಲ್ಲಿ, "ನಮ್ಮನ್ಯಾರೋ ನೋಡ್ತಿದ್ದಾರೆ" ಎಂದು ಹೇಳಿದನು. ಆ ಮಾತು ಕೇಳಿದ ಕ್ಷಣದಲ್ಲೇ ಅವರ ಮುಂದೆ ಟಾರ್ಚ್ ಅಥವಾ ಬೆಂಕಿಯಂತಲ್ಲದ ಒಂದು ಅಸಾಮಾನ್ಯ ಬೆಳಕು ಕಾಣಿಸಿಕೊಂಡಿತು. ಆ ಬೆಳಕು ನೆಲದ ಮೇಲೆ ಬೀಳದೆ ಗಾಳಿಯಲ್ಲಿ ತೇಲುತ್ತಿರುವಂತೆ ಕಾಣಿಸುತ್ತಿತ್ತು. ಆ ದೃಶ್ಯ ಅವರ ಮನಸ್ಸಿನಲ್ಲಿ ಅಜ್ಞಾತ ಭಯವನ್ನು ಹುಟ್ಟಿಸಿತು. ದಿಂದ ರಮೇಶ್ ಕಣ್ಣು ಮುಚ್ಚಿದನು. ಕೆಲವೇ ಕ್ಷಣಗಳ ನಂತರ ಕಣ್ಣು ತೆರೆದಾಗ ಸುರೇಶ್ ಮತ್ತು ಮಂಜು ಇಬ್ಬರೂ ಅಲ್ಲಿರಲಿಲ್ಲ. ಕಾಡಿನೊಳಗೆ ಅವರ ಕೂಗು ಕೂಡ ಕೇಳಿಸಲಿಲ್ಲ. ನೆಲದ ಮೇಲೆ ಹರಿದ ಚಪ್ಪಲಿ, ಮುರಿದ ಗಡಿಯಾರ ಮತ್ತು ರಕ್ತದ ಗುರುತುಗಳಷ್ಟೇ ಉಳಿದಿದ್ದವು. ಆ ದೃಶ್ಯವನ್ನು ಕಂಡ ರಮೇಶ್ ಸಂಪೂರ್ಣವಾಗಿ ಬೆಚ್ಚಿಬಿದ್ದನು. ಏನು ಮಾಡಬೇಕು ಎಂಬುದೇ ಅರಿಯದೆ ಜೀವ ಉಳಿಸಿಕೊಳ್ಳಲು ಕಾಡಿನೊಳಗಿಂದ ಓಡಿದನು. ಮುಳ್ಳುಗಳು, ಕೊಂಬೆಗಳು, ಕತ್ತಲೆ ಯಾವುದನ್ನೂ ಲೆಕ್ಕಿಸದೆ ಓಡುತ್ತಲೇ ಬೆಳಗಿನ ನಾಲ್ಕು ಗಂಟೆಗೆ ಹಳ್ಳಿಗೆ ತಲುಪಿದನು.
ಮರುದಿನ ಬೆಳಗ್ಗೆ ಈ ಸುದ್ದಿ ಹಳ್ಳಿಯೆಲ್ಲ ಹರಡಿತು. ಪೊಲೀಸರು ಸ್ಥಳಕ್ಕೆ ಬಂದು ಶೋಧ ಕಾರ್ಯ ಆರಂಭಿಸಿದರು. ಏಳು ದಿನಗಳ ಕಾಲ ದಟ್ಟ ಕಾಡಿನೊಳಗೆ ಹುಡುಕಾಟ ನಡೆದರೂ ಯಾವುದೇ ಶವವೂ ಸಿಗಲಿಲ್ಲ. ಪ್ರಾಣಿ ದಾಳಿಯ ಗುರುತುಗಳೂ ಕಾಣಿಸಲಿಲ್ಲ. ಅಪರಾಧಕ್ಕೆ ಸ್ಪಷ್ಟ ಸಾಕ್ಷಿಯೂ ದೊರೆಯಲಿಲ್ಲ. ಆದರೆ ತನಿಖೆಯ ವೇಳೆ ಇನ್ನೊಂದು ವಿಚಿತ್ರ ಸಂಗತಿ ಬೆಳಕಿಗೆ ಬಂತು. ಆ ಪ್ರದೇಶದಲ್ಲಿ ಕಾಂಪಾಸ್ ಸರಿಯಾಗಿ ಕೆಲಸ ಮಾಡಲಿಲ್ಲ. ರೇಡಿಯೋ ಸಿಗ್ನಲ್ ಸಂಪೂರ್ಣವಾಗಿ ನಿಂತುಹೋಯಿತು. ಈ ಅಸಾಮಾನ್ಯ ಘಟನೆಗಳು ಪೊಲೀಸರನ್ನು ಗೊಂದಲಕ್ಕೆ ತಳ್ಳಿದವು. ಹಳ್ಳಿಯ ಹಿರಿಯರು ಆ ಕಾಡನ್ನು ಕಾಣೆಯಾದವರ ಕಾಡು ಎಂದು ಕರೆಯುತ್ತಿದ್ದರು. ಅವರ ಮಾತಿನ ಪ್ರಕಾರ ವರ್ಷಗಳ ಹಿಂದೆ ಕೂಡ ಅನೇಕರು ಅಲ್ಲಿ ಕಾಣೆಯಾಗಿದ್ದಾರೆ. ಅದಾದ ನಂತರ ಯಾರೂ ಆ ಕಾಡಿನೊಳಗೆ ಹೋಗುವ ಧೈರ್ಯ ಮಾಡಿಲ್ಲ.
ಇಂದಿಗೂ ಕೆಲ ರಾತ್ರಿ ಆ ಕಾಡಿನೊಳಗಿಂದ ಮನುಷ್ಯನ ಕೂಗು ಕೇಳಿಸುತ್ತದೆ ಎಂಬ ಮಾತು ಹಳ್ಳಿಯಲ್ಲಿ ಹರಡಿದೆ. ಇದು ಒಂದು ಸಾಮಾನ್ಯ ಅಪರಾಧವೇ, ಅಜ್ಞಾತ ಶಕ್ತಿಯ ಪರಿಣಾಮವೇ, ಅಥವಾ ನಾವಿನ್ನೂ ಅರ್ಥ ಮಾಡಿಕೊಳ್ಳಲಾಗದ ಯಾವುದೋ ರಹಸ್ಯವೇ ಎಂಬ ಪ್ರಶ್ನೆಗೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಈ ಘಟನೆ ನಮಗೆ ಒಂದೇ ಪ್ರಶ್ನೆಯನ್ನು ಬಿಟ್ಟು ಹೋಗುತ್ತದೆ: ನಾವು ತಿಳಿದಿರುವ ಜಗತ್ತಿನ ಆಚೆಗೂ ಇನ್ನೂ ಅನೇಕ ರಹಸ್ಯಗಳು ಅಡಗಿದೆಯೇ?